Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನಪ್ಪ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಬಹಳ ಮುಖ್ಯವಾದಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮುಖ್ಯವಾದಂತಹ ಮಾಹಿತಿಗೆ ಮತ್ತೊಮ್ಮೆ ಎಲ್ರಿಗೂ ಕೂಡ ಸ್ವಾಗತವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವಾಗ ಬಹಳಷ್ಟು ಮಂದಿಗೆ ಏನಾಗಿತ್ತು ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತಲೇ ಹೇಳ್ಬೋದು. ಯಾವುದು ಅಂತ ಅಂದರೆ, ಎರಡನೇ ಕಂತಾಗಿರ್ಬೋದು, ಮೂರನೇ ಕಂತಾಗಿರ್ಬೋದು, ಜೊತೆಗೆ ನಾಲ್ಕನೇ ಕಂತಿನ ಹಣ ಕೂಡ ಇನ್ನೂ ಕೂಡ ಕೆಲವೊಬ್ಬರಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಿಮಗೆ ಹಣ ಬಿಡುಗಡೆ ಆಗಿರುತ್ತೆ, ಬಟ್ ಆ ಒಂದು ಹಣ ನಿಮ್ಮ ಖಾತೆಗೆ ಜಮಾ ಆಗಿರೋದಿಲ್ಲ. ಸೊ ಆ ಒಂದು ಹಣ ನಿಮ್ಮ ಖಾತೆಗೆ ಹಣ ಬಂದಿರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಯಾಕೆ ಈ ರೀತಿ ಆಗ್ತಾ ಇದೆ? ಬಹಳ ಮುಖ್ಯವಾದಂತಹ ಒಂದು ಅಪ್ಡೇಟ್ ಇದು ಅಂತಲೇ ಹೇಳ್ಬೋದು. ಸೊ ಇವೆಲ್ಲ ಪ್ರಶ್ನೆಗಳಿಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಣ ಬಿಡುಗಡೆ ಆದರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗೆ ಬಂದಿಲ್ಲ. ಸೊ ಈ ಒಂದು ಹಣ ಬಂದಿಲ್ಲ ಅಂತ ಅನ್ನೋದಕ್ಕೆ ಏನು ಕಾರಣ ಆಗಿರ್ಬೋದು? ಸೊ ಏನಕ್ಕೆ ಈ ರೀತಿ ಆಗ್ತಾ ಇದೆ? ಹಣ ಏನೋ ಬಿಡುಗಡೆ ಆಗಿದೆ ಅಂತ ಡೈಲಿ ಅಪ್ಡೇಟ್ಸ್ ಕೊಡ್ತಿರ್ತೀವಿ. ಸೊ ನೀವು ಕೂಡ ನೋಡ್ತಿರ್ತೀರಾ. ಬೋಗಸ್ ಅಂತ ಕೆಲವೊಬ್ಬರು ತುಂಬಾ ಮಾತಾಡ್ತಾ ಇದ್ದೀರಾ. ಬೋಗಸ್ ಸರ್ಕಾರ ಆಗಿರ್ಬೋದು, ನಾವು ಮಾಡುವಂತಹ ವಿಡಿಯೋಗಳಿಗೂ ಕೂಡ ಕೆಲವೊಬ್ಬರು ಅಂದರೆ ಅವ್ರ ಮನಸ್ಸು ಬೇಜಾರಾಗಿರುತ್ತೆ. ಸೊ ನೀವು ಕಮೆಂಟ್ ಮಾಡೋದ್ರಿಂದ ತಪ್ಪು ಅಂತ ನಾನೇನು ಹೇಳೋದಿಲ್ಲ. ಸೊ ನಿಮ್ಗೆ ನಿಮ್ಮ ಮನಸ್ಸಿಗೆ ಅನಿಸಿದ್ದನ್ನು ನೀವು ಕಮೆಂಟ್ ಮಾಡಿರ್ತೀರ. ಸೊ ಎಲ್ಲ ಕಮೆಂಟ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಬಟ್ ಆ ಒಂದು ರೀಸನ್ ಏನಕ್ಕೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿರೋದಿಲ್ಲ? ಸೊ ಅಲ್ಲಿ ಬಿಡುಗಡೆ ಆದರೂ ಕೂಡ ಇವಾಗ ನಾವು ಡಿಸ್ಟಿಕ್ಗಳಿಗೆ ಬಿಡುಗಡೆ ಆಗಿರುತ್ತೆ, ಯಾವೆಲ್ಲ ಡಿಸ್ಟಿಕ್ಗಳಿಗೆ ಬಿಡುಗಡೆ ಆಗಿದೆ ಅನ್ನೋ ಒಂದು ಅಪ್ಡೇಟ್ ಕೂಡ ನಾವು ತಿಳಿಸ್ಕೊಡ್ತೀವಿ. ಬಟ್ ಇವತ್ತು ನಮ್ಮ ಡಿಸ್ಟಿಕ್ಕಿಗೆ ರಿಲೀಸ್ ಆಗಿದೆ ಅಂದರೂ ಕೂಡ ನಮ್ಮ ಖಾತೆಗೆ ಹಣ ಜಮಾ ಆಗಿಲ್ಲ. ಸೊ ಈ ಒಂದು ಜಮಾ ಆಗದೆ ಇರೋದಕ್ಕೆ ಕಾರಣ ಏನು? ಸೊ ಏನಕ್ಕೆ ಈ ರೀತಿ ಆಗ್ತಾ ಇದೆ? ಮತ್ತು ಹಣ ಬರುತ್ತಾ, ಬರೋದಾದರೆ ಯಾವಾಗ ಬರುತ್ತೆ ಅನ್ನೋ ಒಂದು ಪ್ರಶ್ನೆಗಳಿಗೆ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಉತ್ತರನ ನೀಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ, ಸೊ ಅಂಥವರು ಮಿಸ್ ಮಾಡ್ದಲೇ ಕೊನೆಯವರೆಗೂ ವಿಡಿಯೋನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಮೆಸೇಜಸ್ ಹಾಕ್ತಿರ್ತೀರ, ನಮಗೆ ಎರಡನೇ ಕಂತು ಹಣ ಬಂದಿಲ್ಲ, ಮೂರನೇ ಕಂತಿನ ಹಣ ಬಂದಿಲ್ಲ, ಜೊತೆಗೆ ಕೆಲವೊಬ್ಬರು ನಾಲ್ಕನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತಲೇ ಹೇಳ್ತೀರಾ. ಸೊ ಮೇಜರಾಗಿ ಯಾವ ಹಣ ಬಂದಿಲ್ಲ ಅಂತ ಅನ್ನೋದಾದರೆ ಎರಡು ಮತ್ತು ಮೂರನೇ ಕಂತಿನ ಹಣ ಮೇಜರಾಗಿ ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತಲೇ ಹೇಳ್ಬೋದು.
ಯಾಕೆ ಅಂತ ಅಂದರೆ ಇವಾಗ ಏನಾಗಿರುತ್ತೆ ಅಂತ ಅಂದರೆ, ಗೊತ್ತಿರೋರಿಗೆ ಹಣ ಬಂದು ಗೊತ್ತಿಲ್ಲದೆ ಇರೋರಿಗೆ ಹಣ ಬಂದಿಲ್ಲ ಅಂತ ಅಂದರೆ, ಇವಾಗ ನಮಗೆ ಫ್ರೆಂಡ್ಸ್ಗೆ ಹಣ ಬಂದಿರುತ್ತೆ. ಸೊ ಇಬ್ಬರೂ ಕೂಡ ಒಟ್ಟಿಗೆ ಅಪ್ಲೈ ಮಾಡಿರ್ತೀವಿ. ಆವಾಗ ಏನು ಅನಿಸುತ್ತೆ ಅಂತ ಅಂದರೆ, ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ಮ್ಯಾಟರ್ ಆಗೋದಿಲ್ಲ, ಬಟ್ ನಮ್ಮ ಖಾತೆಗೆ ಹಣ ಬಂದಿಲ್ಲ. ಸೊ ಜೊತೇಲಿ ಹಣ ಜೊತೇಲಿ ಅಪ್ಲಿಕೇಶನ್ನ ಹಾಕಿದ್ವಿ, ಬಟ್ ಅವ್ರಿಗೆ ಹಣ ಬಂದಿದೆ, ನಮಗೆ ಹಣ ಬಂದಿಲ್ಲ. ಸೊ ಮೇಯ್ನ್ ಇದೇ ಒಂದು ರೀಸನ್ ಆಗುತ್ತೆ ಅಂತಲೇ ಅನ್ಬೋದು. ಬಟ್ ಏನಕ್ಕೆ ಹಣ ಬಂದಿಲ್ಲ, ಹಣ ಬರುತ್ತಾ ಅಥವಾ ಏನು ಮಾಡಬೇಕು ಅಂತ ಅನ್ನೋ ಒಂದು ಪ್ರಶ್ನೆಗಳಿಗೆ ಇವತ್ತು ಉತ್ತರನ ನೀಡ್ತೀನಿ. ಹಾಗಾಗಿ ನೀವು ಯಾವುದೇ ರೀತಿ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ವಿಡಿಯೋನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಯಾಕಂತ ಅಂದರೆ ಕೆಲವೊಬ್ಬರು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಿ ಬಂದಿದ್ದಾರೆ. ಸೊ ಹೋಗಿ ಬಂದಿರೋರ ಮಾಹಿತಿ ಪ್ರಕಾರ ಯಾಕೆ ಹಣ ಬಂದಿಲ್ಲ ಅಂತ ಕೇಳಿದ್ರೆ, ಇವಾಗ ಅಲ್ಲಿ ಹೋಗ್ಬಿಟ್ಟು ನಾವು ಪ್ರತಿಯೊಂದಕ್ಕೂ ಕೂಡ ಹೇಳಿದ್ದೀನಿ. ಕೆಲವೊಬ್ಬರಿಗೆ ಏನಾಗಿದೆ ಅಂತ ಅಂದರೆ, ನಮಗೆ ಯಾವ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಅನ್ನೋರಿಗೆ ನಾನು ಹೇಳಿದ್ದೀನಿ, ನೀವು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಿ ನಿಮ್ಮ ಸಿ ಡಿ ಪಿ ಒ ಅಧಿಕಾರಿಯನ್ನು ಮೀಟಾಗಿ ಕೆಲವೊಂದು ದಾಖಲಾತಿಗಳನ್ನು ತಗೊಂಡೋಗಿ ಅಲ್ಲಿ ವಿಚಾರಿಸಿದ್ರೆ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳಿಸ್ಕೊಡ್ತಾರೆ ಅಂತಲೂ ಕೂಡ ಹೇಳಿದ್ದೀನಿ. ಸೊ ಆ ರೀತಿ ಕೆಲವೊಬ್ಬರು ಹೋಗಿ ಮಾತಾಡಿ ನೋಡ್ಕೊಂಬಂದಿರೋ ಪ್ರಕಾರ ಹೋಗಿ ಬಂದಿದ್ದಾರೆ. ಯಾಕೆ ಹಣ ಬಂದಿಲ್ಲ ಅಂತ ಕೇಳಿದ್ರೆ ಅಲ್ಲಿ ಹಣ ರಿಲೀಸ್ ಆಗಿದೆ, ಇವರ ಏನು ಅಪ್ಲೈ ಮಾಡಿರ್ತಾರೆ ಸೊ ಅವರಿಗೆ ಹಣ ರಿಲೀಸ್ ಆಗಿದೆ, ಆ್ಯಂಡ್ ಯಾವ ಡೇಟ್ಗೆ ರಿಲೀಸ್ ಆಗಿದೆ ಅಂತ ಅನ್ನೋ ಒಂದು ಡೀಟೇಲ್ಸು ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ನಾವು ಹೇಳಿರೋ ರೀತಿ ಇವತ್ತು ಇಷ್ಟು ಡಿಸ್ಟಿಕ್ಗಳಿಗೆ ಹಣ ರಿಲೀಸ್ ಆಗಿದೆ ಅಂತ ನಾವು ಏನು ತಿಳಿಸ್ಕೊಡ್ತೀವಿ, ಆವಾಗ ಹಣ ರಿಲೀಸ್ ಆಗಿರುತ್ತೆ. ಅದು ಯಾವ ಡೇಟ್ಗೆ ರಿಲೀಸ್ ಆಗಿದೆ ಅನ್ನೋ ಒಂದು ಡೀಟೇಲ್ಸ್ ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಆದರೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಬಂದಿರೋದಿಲ್ಲ. ಸೊ ಹಣ ರಿಲೀಸ್ ಆಗಿದೆ ಅಂತ ಅಂದರೆ ಬಟ್ ಖಾತೆಗಳಿಗೆ ಹಣ ಬಂದಿರೋದಿಲ್ಲ. ಸೊ ಅಲ್ಲಿ ಕೇಳಿದ್ರೆ ನಿಮಗೆ ಯಾವಾಗ ಬೇಕಿದ್ದರೂ ಹಣ ಬರ್ಬೋದು ಅಂತ ಹೇಳ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಕೆಲವೊಬ್ಬರು ನನಗೆ ಮೆಸೇಜಸ್ ಕೂಡ ಹಾಕಿದರು, ನಾವು ಸಿ ಡಿ ಪಿ ಒ ಅಧಿಕಾರಿಯನ್ನು ಭೇಟಿ ಮಾಡಿ ಅಂತ ಅಂದಾಗ ಸೊ ಹೋಗಿ ಭೇಟಿ ಮಾಡಿದ್ವಿ, ಬಟ್ ಹಣ ಬರುತ್ತೆ ನಿಮಗೆ, ಯಾವುದೇ ರೀತಿ ತೊಂದರೆ ಇಲ್ಲ, ವೆಯ್ಟ್ ಮಾಡಿ ಅಂತ ಹೇಳಿದ್ರು ಅಂತಲೇ ಹೇಳಿದ್ದಾರೆ ಕೆಲವೊಬ್ಬರು ಮೆಸೇಜಸ್ಸಲ್ಲಿ.
ಸೊ ಅದೇ ರೀತಿ ಇಲ್ಲೂ ಕೂಡ ಹೋಗ್ಬಿಟ್ಟು ಕೇಳಿದ್ರೆ ನಿಮಗೆ ಯಾವಾಗ ಬೇಕಿದ್ರೂ ಹಣ ಬರ್ಬೋದು ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಅಂತ ಅಂದರೆ, ಇವಾಗ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋದಾಗ ಸಿಕ್ಕಂತಹ ಒಂದು ಮಾಹಿತಿಯ ಪ್ರಕಾರ ಏನಪ್ಪ ಅಂತ ಅಂದರೆ, ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಕಂತಿನ ಹಣ ಬಂದಿಲ್ಲ ಅಂತ ಅಂದರೆ ಆ ಕಂತಿನ ಹಣ ಬಿಡುಗಡೆ ಆದರೂ ಕೂಡ ಖಾತೆಗೆ ಬಂದಿರಲ್ಲ. ಸೊ ಇವತ್ತು ಹೇಳೋ ರೀತಿ ಎರಡು ಮೂರನೇ ಕಂತು ಬಿಡುಗಡೆ ಆಯಿತು ಅಂತ ನಾವು ಹೇಳ್ತೀವಿ. ಜೊತೆಗೆ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆದರೆ, ಸೊ ಇವತ್ತು ನಾಲ್ಕನೇ ಕಂತಿನ ಹಣ ಇಷ್ಟು ಡಿಸ್ಟಿಕ್ಗಳಿಗೆ ಬಿಡುಗಡೆ ಆಯಿತು ಅಂತಲೂ ಕೂಡ ನಾವು ತಿಳಿಸ್ಕೊಡ್ತೀವಿ. ಆದರೂ ಕೂಡ ಏನಾಗುತ್ತೆ ಅಂತಂದರೆ ಖಾತೆಗೆ ಬಂದಿರೋದಿಲ್ಲ. ಸೊ ಯಾಕೆ ಅಂತ ಅಂದರೆ ನಿಮಗೆ ಒಂದು ದಿನಕ್ಕೆ ಒಂದಿಷ್ಟು ಹಣ ಬಿಡುಗಡೆ ಆಗಬೇಕು ಅಂತ ಒಂದು ಏನಪ್ಪ ಅಂತ ಅಂದರೆ ಒಂದು ಗೈಡ್ಲೈನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು, ಒಂದು ಕಂಡೀಷನ್ಸ್ ಇರುತ್ತೆ. So R B I rules ಪ್ರ ರೂಲ್ಸ್ ಪ್ರಕಾರ ನಾವು ಹೇಳೋ ರೀತಿ ಒಂದಿಷ್ಟು ದಿನಕ್ಕೆ ಇಷ್ಟು ಮಾತ್ರ ಹಣ ಬಿಡುಗಡೆ ಆಗಬೇಕು ಅನ್ನೋ ಒಂದು ಕಂಡೀಷನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಆ ರೂಲ್ಸ್ ಪ್ರಕಾರ ಹಣ ಬಿಡುಗಡೆ ಆಗಿರುತ್ತೆ. ಸೊ ನಾನು ಲಾಸ್ಟ್ ವಿಡಿಯೋಗಳನ್ನು ನೀವೇನಾದರೂ ನೋಡಿದರೆ, ಅಲ್ಲಿ ವಾಚ್ ಮಾಡಿದರೆ ಗೊತ್ತಾಗುತ್ತೆ. ಸೊ ಎಕ್ಸಾಂಪಲ್ ಕೂಡ ಕೊಟ್ಬಿಟ್ಟು ನಾನು ಹೇಳಿದ್ದೀನಿ. ಸೊ ಹತ್ತು ಡಿಸ್ಟಿಕ್ಗಳಿಗೆ ಬಿಡುಗಡೆ ಆಯಿತು ಅಂತ ಅಂದರೆ ಇವಾಗ ಏನಂತ ಅಂದರೆ ಎಷ್ಟು ಅಮೌಂಟನ್ನು ರಿಲೀಸ್ ಮಾಡಿರ್ತಾರೆ ಅಷ್ಟು ಅಮೌಂಟಲ್ಲಿ ಡಿವೈಡ್ ಮಾಡ್ಕೊಳ್ತಾ ಬಂದರೆ ಎರಡೆರಡು ಲಕ್ಷ ಅಂತ ಅಂದ್ರೂ ಕೂಡ, ಒಂದು ಡಿಸ್ಟಿಕ್ಕಿಗೆ ಎರಡು ಲಕ್ಷ ಅಂದ್ರೂ ಕೂಡ ಆ ಎರಡು ಲಕ್ಷ ಎಷ್ಟು ತಾಲೂಕುಗಳಿಗೆ, ಎಷ್ಟು ಹಳ್ಳಿಗಳಿಗೆ, ಸೊ ಎಷ್ಟು ಹೋಬಳಿಗಳಿಗೆ ಡಿವೈಡ್ ಆಗಬೇಕು ಅಲ್ವಾ. ಸೊ ಎಲ್ರಿಗೂ ಕೂಡ ಡಿವೈಡ್ ಆಗಿ ಅದನ್ನು ಹಂಚಿಕೆ ಮಾಡಬೇಕು. ಸೊ ಹಾಗಾಗಿ ಏನಾಗುತ್ತೆ, ಎಲ್ರಿಗೂ ಕೂಡ ಒಂದೇ ಸಲಕ್ಕೆ ಹಣ ಜಮಾ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಏನಾಗಿದೆ ಅಂತ ಅಂದರೆ ಆ ಒಂದು ರೂಲ್ಸ್ ಪ್ರಕಾರ ಹಣವನ್ನು ಬಿಡುಗಡೆ ಮಾಡಿರ್ತಾರೆ. ಬಟ್ ಜಮಾ ಆಗೋಕೆ ಏನಾಗುತ್ತೆ ಅಂತ ಅಂದರೆ ಸಮಯನ ತೆಗೆದುಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಸೊ ಹೌದು ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ನೆನಪಿರಲಿ. ಇಂದು ಗೃಹಲಕ್ಷ್ಮಿ ಯೋಜನೆಯ ಬಿಡು ಹಣ ಬಿಡುಗಡೆ ಆಗಿದೆ ಅಂತ ಅಂದರೆ ಇವತ್ತೇ ಬರಲ್ವಂತೆ ನಿಮ್ಮ ಖಾತೆಗೆ. ಇವತ್ತು ನಾವು ಏನು ಹೇಳ್ತೀವಿ, ಇಷ್ಟು ಡಿಸ್ಟಿಕ್ಗಳಿಗೆ ಹಣ ಬಿಡುಗಡೆ ಆಗಿದೆ, ಇಷ್ಟು ಗಂಟೆ ಒಳಗಡೆ ನಿಮಗೆ ಬರುತ್ತೆ ಅಂತ ನಾವು ಏನು ತಿಳಿಸ್ಕೊಡ್ತೀವಿ. ಸೊ ಕೆಲವೊಬ್ಬರಿಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗೆ ಏನಾಗುತ್ತೆ ಅಂತ ಅಂದರೆ ರಿಲೀಸ್ ಆಗಿರೋ ದಿನಾನೇ ಹಣ ಬರಲ್ವಂತೆ. ಇದು ಖುದ್ದಾಗಿ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಏನಿದ್ದಾರೆ, ಸೊ ಅವರು ವೆರಿಫೈ ಮಾಡಿರುವಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಅವರು ಹೇಳಿರೋ ಪ್ರಕಾರ ಏನಾಗುತ್ತೆ ಅಂತ ಅಂದರೆ ನಿಮಗೆ ತ್ರೀ ಟು ಫೋರ್ ಡೇಸು ಟೈಮಿಂಗ್ಸನ್ನು ತಗೋಬೋದು ಹಣ ಜಮಾ ಆಗೋದಕ್ಕೆ, ಅಥವಾ ಸೆವೆನ್ ಡೇಸ್ ಆದರೂ ಕೂಡ ನಿಮಗೆ ಹಣ ಜಮಾ ಆಗೋದಕ್ಕೆ ಟೈಮ್ನ ತಗೊಬೋದು. ಸ ಏಳು ದಿನಗಳ ಕಾಲ ಅವಕಾಶನ ತಗೋಬೋದು. ಇಲ್ಲ ಅಂತ ಅಂದರೆ ಲಾಸ್ಟ್ ಅಂತ ಅಂದರೆ ನಿಮಗೆ ಹತ್ತು ದಿನಗಳ ಕಾಲ ಈ ಒಂದು ಹಣ ಜಮಾ ಆಗೋದಕ್ಕೆ ಸಮಯನ ತಗೊಳ್ಕೊಳ್ಳುತ್ತೆ ಅಂತಲೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಟೆನ್ ಡೇಸಲ್ಲಿ ಕೂಡ ಈ ಹಣ ನಿಮ್ಮ ಖಾತೆಗೆ ಬರುತ್ತಂತೆ. ಸೊ ಹತ್ತು ದಿನಗಳ ಕಾಲ ಏನಾಗುತ್ತೆ ಅಂತ ಅಂದರೆ ಕಾಲಾವಧಿಗಳನ್ನು ತೆಗೆದುಕೊಳ್ಳುತ್ತೆ ಜಮಾ ಆಗೋದಕ್ಕೆ ಅಂತಲೇ ಹೇಳಿದ್ರು. ಸೊ ಯಾಕೆ ಅಂತ ಅಂದರೆ ಎರಡನೇ ಕಂತಾಗಿರ್ಬೋದು, ಮೂರನೇ ಕಂತಾಗಿರ್ಬೋದು, ನಾಲ್ಕನೇ ಕಂತಿನ ಹಣ ಆಗಿರ್ಬೋದು ಬಿಡುಗಡೆ ಆಗಿದೆ, ಆದರೆ ಜನರ ಖಾತೆಗೆ ಹಣ ಬಂದಿಲ್ಲ. ಹೌದು ಫ್ರೆಂಡ್ಸ್, ಇವಾಗ ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿ ಜಮಾ ಆಗಿಲ್ಲ ಅಂತ ಅಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕೆ ಅಂತ ಅಂದರೆ ಹಣ ಬರೋದಕ್ಕೆ ಹತ್ತು ದಿನಗಳ ಕಾಲ, ಮ್ಯಾಕ್ಸಿಮಮ್ ಅಂದರೆ ಹತ್ತು ದಿನಗಳ ಕಾಲ ಟೈಮ್ ಇರುತ್ತಂತೆ. ಇವತ್ತೇ ಬಿಡುಗಡೆ ಮಾಡಿದ್ರೆ ಇವತ್ತೇ ಜಮಾ ಆಗೋದಿಲ್ಲ, ಕೊನೆಯದಾಗಿ ಹತ್ತು ದಿನಗಳ ಕಾಲ ಒಂದು ಟೈಮಿಂಗ್ಸ್ ಇರುತ್ತಂತೆ. ಸೊ ಆ ಹತ್ತು ದಿನಗಳ ಕಾಲದಲ್ಲಿ ನಿಮಗೆ ಯಾವತ್ತು ಬೇಕಿದ್ರೂ ನಿಮ್ಮ ಖಾತೆಗೆ ಹಣ ಜಮಾ ಆಗ್ಬೋದು. ಸೊ ಏನಪ್ಪ ಅಂತ ಅಂದರೆ ಅಷ್ಟರೊಳಗೆ ನಿಮಗೆ ಜಮಾ ಆಗುತ್ತೆ ಅಂತ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳೇ ತಿಳಿಸಿದ್ದಾರೆ. ಸೊ ಅವರು ವೆರಿಫೈ ಮಾಡಿರೋ ಪ್ರಕಾರ ಈ ರೀತಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಜನರಿಗೆ ಇದೇ ಮಾಹಿತಿಯನ್ನು ನೀಡಿದ್ದಾರೆ ಅವರು ಅಂತಲೇ ಹೇಳ್ಬೋದು. ಅಲ್ಲಿ ಚೆಕ್ ಮಾಡಿ ಯಾವ ಡೇಟ್ಗೆ ರಿಲೀಸ್ ಆಗಿದೆ ಅಂತಲೂ ಕೂಡ ಅವರು ಕರೆಕ್ಟಾಗಿ ಹೇಳಿರ್ತಾರೆ. ನೀವು ಅಲ್ಲಿ ಹೋಗಿ ಸುಮ್ಮನೆ ಮಾತಾಡ್ಕೊಂಬಂದರೆ ಆಗೋದಿಲ್ಲ. ನಿಮ್ಮ ದಾಖಲಾತಿಗಳನ್ನು ಅವ್ರಿಗೆ ತೋರಿಸ್ಬಿಟ್ಟು ಅವ್ರ ಕೈಗೆ ಕೊಟ್ಟು ನೀವು ಚೆಕ್ ಮಾಡಿಸ್ಕೊಂಡು ನಮ್ಮ ಖಾತೆಗೆ ಹಣ ಜಮಾ ಆಗಿದೆಯಾ ಇಲ್ವಾ ಅನ್ನೋ ಒಂದು ಡೀಟೇಲ್ಸನ್ನು ಕೂಡ ನೀವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಹೋಗ್ಬಿಟ್ಟು ಸರ್ ನಮಗೆ ಹಣ ಬಂದಿಲ್ಲ ಅಂತ ಮಾತಾಡಿದ್ರೆ ಅವರು ಏನೋ ಒಂದು ಅಂದರೆ ಅವರು ಬಿಡಿ ಬ್ಯುಸಿ ಶೆಡ್ಯೂಲಲ್ಲಿ ಏನಾದ್ರು ಒಂದು ಹೇಳಿ ಕಳಿಸ್ತಾರೆ. ಬಟ್ ನೀವು ಖುದ್ದಾಗಿ ಸ್ವಲ್ಪ ಮಾತಾಡಬೇಕು, ಅವ್ರ ಹತ್ರ ಮಾತಾಡಿಬಿಟ್ಟು ದಾಖಲಾತಿಗಳನ್ನು ತೋರಿಸಿ ಸರ್ ಚೆಕ್ ಮಾಡಿಸಿ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ನೋಡಿದ್ರೆ ನಿಮಗೆ ಯಾವಾಗ ಹಣ ರಿಲೀಸ್ ಆಗಿದೆ, ಸೊ ಯಾವ ಡೇಟ್ ಒಳಗಡೆ ಬರ್ಬೋದು ಅನ್ನೋ ಒಂದು ನಿಮಗೆ ಒಂದು ಮಾಹಿತಿ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಣ ಬರೋದಕ್ಕೆ ಏನು ಟೆನ್ ಡೇಸ್ ಟೈಮ್ ಇರುತ್ತೆ ಅಂತ ನಾವು ಹೇಳಿದ್ವಿ. ಸೊ ಅಷ್ಟು ದಿನಗಳ ಕಾಲ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಕೆಲವೊಬ್ಬರಿಗೆ ಬೇಗ ಬರುತ್ತೆ, ಕೆಲವೊಬ್ಬರಿಗೆ ಲೇಟ್ ಆಗುತ್ತೆ ಅಂತ ನಾನು ಎಲ್ಲ ವೀಡಿಯೋಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ಸೊ ಯಾವುದೇ ರೀತಿ ಡೌಟ್ ಬೇಡ, ನಿಮಗೆ ಹಣ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಬಂದೇ ಬರುತ್ತೆ. ಅಲ್ಲಿ ರಿಲೀಸ್ ಆಗಿದ್ದರೆ ಪಕ್ಕಾ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಟೆನ್ ಡೇಸ್ ಮಾತ್ರ ಟೈಮ್ ತಗೊಳ್ಳುತ್ತೆ. ಯಾರಿಗೆ ಬಂದಿಲ್ಲ ಸ್ವಲ್ಪ ವೆಯ್ಟ್ ಮಾಡಿ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ನೀವು ಹೋಗಿ ನಾನು ಹೇಳೋ ರೀತಿ ನೀವು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಸಿ ಡಿ ಪಿ ಒ ಅಧಿಕಾರಿಗಳನ್ನು ಮೀಟ್ ಮಾಡಿಬಿಟ್ಟು ನಿಮ್ಮ ದಾಖಲಾತಿಗಳು ಏನು ಆಧಾರ್ ಕಾರ್ಡ್ ಆಗಿರ್ಬೋದು, ಅಪ್ಲೈ ಮಾಡಿರುವಂತಹ ಒಂದು ಅಕ್ನಾಲೆಡ್ಜ್ಮೆಂಟ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಜೊತೆಗೆ ನಿಮ್ಮ ಪಾಸ್ಬುಕ್ಕನ್ನು ಕೂಡ ತೆಗೆದುಕೊಂಡು ಹೋಗಿ. ಸೊ ನೀವು ಅಪ್ಲೈ ಮಾಡಬೇಕಾದ್ರೆ ಯಾವ ಒಂದು ಪಾಸ್ಬುಕ್ ಅಂತಂದರೆ ಯಾವ ಖಾತೆ ಇರುತ್ತೆ, ಸೊ ಆ ಒಂದು ಖಾತೆಯ ಪಾಸ್ಬುಕ್ಕನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಸೊ ಕಂಪ್ಲೀಟಾಗಿ ವಿಚಾರಿಸ್ಕೊಂಡು ಬನ್ನಿ. ಎರಡು ನಿಮಿಷ ತಡ ಆದರೂ ಪರವಾಗಿಲ್ಲ, ಕಂಪ್ಲೀಟಾಗಿ ವಿಚಾರಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಏನು ಕಾರಣಕ್ಕೆ ಯಾ ಎಷ್ಟು ದಿನಗಳ ಕಾಲ ವೆಯ್ಟ್ ಮಾಡಬೇಕು ಅನ್ನೋ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಸೊ ಪ್ಲೀಸ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you friends, bye bye.